ಪ್ರತಿಮಾ ಈಗಷ್ಟೇ ಮಕ್ಕಳನ್ನು ಶಾಲೆಗೆ ಬಿಟ್ಟು ಬಂದು ಮನೆಯಲ್ಲಿ ಕುಳಿತುಕೊಂಡಿದ್ದಳು. ಅಷ್ಟರಲ್ಲಿ ಅವಳ ಮೊಬೈಲ್ ರಿಂಗ್ ಆಯಿತು. ಅವಳ ಗೆಳತಿ ಫೋನ್ ಮಾಡಿದ್ದಳು. ಅವಳು ಫೋನ್ ಎತ್ತಿಕೊಂಡು ಉತ್ಸಾಹದಿಂದ ಹೇಳಿದಳು, ಹಲೋ, ಹೇಗಿದ್ದೀಯೇ? ನಾನು ನಿನ್ನನ್ನು ತುಂಬಾ ನೆನಪು ಮಾಡಿಕೊಳ್ಳುತ್ತೇನೆ. ಹೌದು ಪ್ರತಿಮಾ, ನಾವು ನಿನ್ನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ. ಅಲ್ಲೆಲ್ಲ ಹೇಗೆ ನಡೆಯುತ್ತಿದೆ? ಪ್ರತಿಮಾ ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು, ಏನು ಹೇಳಲಿ ಮಾರಾಯ್ತಿ, ಜಯರಾಮ್ಗೆ ಟ್ರಾನ್ಸ್ಫರ್ ಆಗಿ ಉಡುಪಿಗೆ ಬಂದ ಮೇಲೆ ನನ್ನ ಮನಸ್ಸೇ ಸರಿಯಿಲ್ಲ, ಯಾವುದೂ ಸರಿ ಅನಿಸುತ್ತಿಲ್ಲ. ಯಾಕೆ ಹಾಗೆ? ಹೊಸ ಮನೆ ಚೆನ್ನಾಗಿಲ್ಲವೇ? ಇಲ್ಲ, ಹಾಗೇನಿಲ್ಲ. ನಮ್ಮ ಮನೆ ತುಂಬಾ ಒಳ್ಳೆ ಜಾಗದಲ್ಲಿ ಇದೆ. ಎಲ್ಲಿ ನೋಡಿದರೂ ಹಚ್ಚ ಹಸಿರಿನಿಂದ ತುಂಬಿದೆ. ಆದರೂ ಮನಸ್ಸಿಗೆ ಸಮಾಧಾನವಿಲ್ಲ. ನಾವು ನಮ್ಮ ಹಳೆ ಮನೆಯನ್ನು ಬಿಟ್ಟು ಬಂದಿದ್ದೆವು. ಅಲ್ಲಿ ಎಲ್ಲವೂ ಚೆನ್ನಾಗಿತ್ತು. ನನ್ನ ಕೆಲಸ ಚೆನ್ನಾಗಿ ನಡೆಯುತ್ತಿತ್ತು. ಒಳ್ಳೆ ಮನೆ ಕೆಲಸದವರು ಸಿಕ್ಕಿದರು. ತುಂಬಾ ಜವಾಬ್ದಾರಿಯುತ ಕೆಲಸದವಳು ನಮ್ಮ ಮನೆಯಲ್ಲಿದ್ದಳು. ನಾನು ಅವಳ ಮೇಲೆ ನನ್ನ ಮನೆಯ ಎಲ್ಲಾ ಜವಾಬ್ದಾರಿಯನ್ನು ಬಿಟ್ಟು ಆರಾಮವಾಗಿ ನಿಶ್ಚಿಂತೆಯಿಂದ ಕೆಲಸಕ್ಕೆ ಹೋಗುತ್ತಿದ್ದೆ. ಸಾಯಂಕಾಲ ಕೆಲಸ ಮುಗಿಸಿ ಮನೆಗೆ ಬಂದರೆ ಮನೆಯಲ್ಲಿ ಎಲ್ಲವೂ ಅಚ್ಚುಕಟ್ಟಾಗಿ ಇರುತ್ತಿತ್ತು. ಮಕ್ಕಳ ಬಗ್ಗೆ ಯಾವ ಚಿಂತೆಯೂ ಇರುತ್ತಿರಲಿಲ್ಲ. ನಮಗೆ ಏನೇನು ಬೇಕೋ ಎಲ್ಲವೂ ಮನೆಯ ಹತ್ತಿರದಲ್ಲೇ ಸಿಗುತ್ತಿತ್ತು. ಇವರ ಟ್ರಾನ್ಸ್ಫರ್ ಆಗಿ ಬಂದ ಮೇಲೆ ನನ್ನ ಜೀವನವೇ ಬದಲಾಗಿ ಹೋಗಿದೆ. ಇಲ್ಲಿ ನಂಬಿಕೆ ಇರುವ ಕೆಲಸದವರು ಸಿಗುತ್ತಿಲ್ಲ. ಹತ್ತಿರದಲ್ಲಿ ಮನೆಗೆ ಬೇಕಾದ ವಸ್ತುಗಳು ಬೇಕೆಂದರೆ ದೂರ ದೂರಕ್ಕೆ ಹೋಗಬೇಕು. ನಾನು ಕೆಲಸಕ್ಕೆ ಹೋಗುವ ಬದಲಾಗಿ ಮಕ್ಕಳನ್ನು ನೋಡಿಕೊಳ್ಳಬೇಕಾಗುತ್ತದೆ ಎಂದು ಪ್ರತಿಮಾ ತನ್ನ ಗೆಳತಿಯೊಂದಿಗೆ ಹೇಳುತ್ತಿದ್ದಳು. ಅದಕ್ಕೆ ಅವಳ ಸ್ನೇಹಿತೆ, ಓಹೋ, ಇದಾ ವಿಷಯ. ನಗರ ಬದಲಾದ ಮೇಲೆ ಎಲ್ಲವೂ ಬದಲಾಗುತ್ತದೆ. ನಿನಗೆ ತುಂಬಾ ಬೇಜಾರಾಗುತ್ತಿರಬಹುದಲ್ಲವೇ? ಹೌದು ಕಣೇ, ಜಯರಾಮ್ನ ಟ್ರಾನ್ಸ್ಫರ್ ಆಗಿರುವ ಕಾರಣದಿಂದ ಎಲ್ಲವೂ ಅಲ್ಲೋಲಕಲ್ಲೋಲವಾಗಿದೆ. ಮಕ್ಕಳು ಈಗ ಸ್ವಲ್ಪ ಸ್ವಲ್ಪ ಹೊಂದಿಕೊಳ್ಳುತ್ತಿದ್ದಾರೆ. ಹಾಗೂ ನನ್ನ ಮಕ್ಕಳು ಶಾಲೆಗೆ ಹೋಗುತ್ತಾರೆ. ಜಯರಾಮ್ ಡ್ಯೂಟಿಗೆ ಹೋಗುತ್ತಿದ್ದಾನೆ. ಆದರೆ ನನ್ನ ಕಥೆ ಏನು? ನನ್ನ ಕೆರಿಯರ್ ಪೂರ್ತಿಯಾಗಿ ಬದಲಾಗಿದೆ. ಹೀಗೆ ಹೇಳುತ್ತಾ ಹೇಳುತ್ತಾ ಪ್ರತಿಮಾಳ ಮನಸ್ಸು ಭಾರವಾಯಿತು. ಅಷ್ಟರಲ್ಲಿ ಕೊರಿಯರ್ನವನು ಬಾಗಿಲು ಬಡಿದ ಶಬ್ದವಾಯಿತು. ಸರಿ ಕಣೇ, ಯಾರೋ ಬಾಗಿಲು ಬಡಿಯುತ್ತಿದ್ದಾರೆ. ಅವಾರ್ಯಾರೆಂದು ಹೋಗಿ ನೋಡಿ ಬಂದು ಆಮೇಲೆ ನಿನ್ನ ಬಳಿ ಮಾತನಾಡುತ್ತೇನೆ ಎಂದು ಹೇಳುತ್ತಾ ಫೋನ್ ಇಟ್ಟಳು. ಬಾಗಿಲು ತೆರೆದು ಕೊರಿಯರ್ ತೆಗೆದುಕೊಂಡಳು. ಕೊರಿಯರ್ ತೆಗೆದುಕೊಂಡು ಒಳಗೆ ಹೋಗಿ ಬಾಗಿಲನ್ನು ಹಾಕಿಕೊಳ್ಳುವಾಗ ಅವಳ ದೃಷ್ಟಿ ಸ್ವಲ್ಪ ದೂರದಲ್ಲಿರುವ ಮರದ ಕೆಳಗೆ ನಿಂತುಕೊಂಡಿರುವ ಒಬ್ಬ ವೃದ್ಧೆಯ ಕಡೆಗೆ ಹೋಯಿತು. ಅವಳನ್ನು ನೋಡುತ್ತಿದ್ದಂತೆಯೇ ಪ್ರತಿಮಾಳ ಮನಸ್ಸಿನಲ್ಲಿ ನಡುಕ ಹುಟ್ಟಲು ಪ್ರಾರಂಭಿಸಿತು. ಈ ವೃದ್ಧೆ ಮತ್ತೆ ಇಲ್ಲಿ? ಅಯ್ಯೋ ದೇವರೇ! ಆದರೆ ಈ ವಯಸ್ಸಾದ ಹೆಂಗಸು ಪ್ರತಿದಿನ ನಮ್ಮ ಮನೆ ಕಡೆಗೆ ಏಕೆ ನೋಡುತ್ತಿರುತ್ತಾಳೆ? ಇವಳಿಗೆ ಏನು ಬೇಕಾಗಿದೆ? ಇವಳು ಕಳ್ಳತನ ಮಾಡುವ ಸಲುವಾಗಿ ಕದ್ದು ಮುಚ್ಚಿ ನಮ್ಮ ಬಗ್ಗೆ ವಿಷಯ ತಿಳಿದುಕೊಳ್ಳುತ್ತಿರಬಹುದೇ? ಹೀಗೆ ಯೋಚಿಸುತ್ತಾ ಅವಳ ಮನಸ್ಸಿನಲ್ಲಿ ಹೆದರಿಕೆ ಉಂಟಾಯಿತು.
ಅವಳ ಮನಸ್ಸಿನಲ್ಲಿ ಕೆಲವೊಂದು ಸಂಶಯಗಳು ಹುಟ್ಟಿಕೊಂಡವು. ಏಕೆಂದರೆ ಸತತವಾಗಿ ಮೂರು ದಿನಗಳಿಂದ ಆ ಮುದುಕಿ ಇವರ ಮನೆಯ ಎದುರಿಗೆ ಕುಳಿತುಕೊಂಡು ಇವರ ಚಲನವಲನಗಳನ್ನು ಗಮನಿಸುತ್ತಿದ್ದಳು. ಪ್ರತಿಮಾಳ ಮನಸ್ಸಿನ ಚಡಪಡಿಕೆ ಒಂದೇ ಸಮನೆ ಹೆಚ್ಚಾಗುತ್ತಿತ್ತು. ರಾತ್ರಿ ಮನೆಗೆ ಬಂದ ಮೇಲೆ ಅವಳ ಗಂಡ ಜಯರಾಮ್ ಅವಳ ಚಡಪಡಿಕೆಯ ಮುಖವನ್ನು ನೋಡಿ ಕೇಳಿದನು, ಏನಾಯಿತು, ನಿನಗೇನೂ ಹುಷಾರಿಲ್ಲವೇ? ಯಾವುದೋ ಬೇಸರದಲ್ಲಿ ಇದ್ದಂತೆ ಕಾಣುತ್ತಿರುವೆ ಎಂದನು. ಯೋಚಿಸುವ ವಿಷಯ ಇರುವುದಕ್ಕೆ ಬೇಸರದಲ್ಲಿ ಕುಳಿತಿದ್ದೇನೆ. ಆ ವಿಚಿತ್ರ ಮುದುಕಿ ಇವತ್ತು ಪುನಃ ನಮ್ಮ ಮನೆಯ ಕಡೆಗೆ ಇಣುಕಿ ನೋಡುತ್ತಿದ್ದಳು. ಅವಳ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಮತ್ತು ಅವಳು ಏನು ಬಯಸುತ್ತಿದ್ದಾಳೆ? ಕೋಪ ಮತ್ತು ಹೆದರಿಕೆಯ ಧ್ವನಿಯಲ್ಲಿ ಅವಳು ಜಯರಾಮನಿಗೆ ಹೇಳಿದಳು, ಅರೆ, ಇದರಲ್ಲಿ ಯೋಚಿಸುವ ಮಾತೇನಿದೆ? ಅವಳೊಬ್ಬಳು ವಯಸ್ಸಾದ ಹೆಂಗಸು, ಅವಳಿಂದ ಏನು ಮಾಡಲು ಸಾಧ್ಯ? ನೀವು ಚೆನ್ನಾಗಿ ಹೇಳುತ್ತಿದ್ದೀರಿ. ಇಂದಿನ ಸಮಾಜ ಸರಿಯಿಲ್ಲ. ಕಳ್ಳತನ ದರೋಡೆ ಮಾಡುವುದು ಸಾಮಾನ್ಯವಾಗಿದೆ. ಪ್ರತಿದಿನವೂ ಟಿವಿಯಲ್ಲಿ ಮಕ್ಕಳ ಕಳ್ಳತನದ ಬಗ್ಗೆ ಸುದ್ದಿ ಬರುತ್ತಿರುತ್ತದೆ. ಆ ಮುದುಕಿ ನಮ್ಮ ಮನೆಯ ಕಡೆಗೆ ನೋಡುತ್ತಿರುವುದರ ಹಿಂದೆ ಯಾವುದೋ ಕೆಟ್ಟ ಉದ್ದೇಶ ಇರಬಹುದು. ಇದನ್ನು ಕೇಳಿ ಜಯರಾಮನಿಗೆ ಸ್ವಲ್ಪ ಅನುಮಾನ ಬಂತು. ನಂತರ ಹೇಳಿದನು, ಸರಿ, ನಾನು ಸೆಕ್ಯೂರಿಟಿ ಗಾರ್ಡ್ ಹತ್ತಿರ ನಮ್ಮ ಮನೆಯ ಕಡೆ ನಿಗಾ ಇಡಲು ಹೇಳುತ್ತೇನೆ. ಇನ್ನೊಮ್ಮೆ ಹೀಗೆ ಮಾಡಿದರೆ ನನಗೆ ಫೋನ್ ಮಾಡು. ಪರಿಸ್ಥಿತಿ ಇನ್ನೂ ಬಿಗಡಾಯಿಸಿದರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ಇದರ ನಂತರ ಎರಡು ಮೂರು ದಿನಗಳು ಕಳೆದಿದ್ದವು. ಪ್ರತಿಮಾ ತನ್ನ ಜೀವನವನ್ನು ಮೊದಲ ಸ್ಥಿತಿಗೆ ತಂದುಕೊಳ್ಳಲು ಪ್ರಯತ್ನ ಪಡುತ್ತಿದ್ದಳು. ಅವಳು ಮತ್ತೆ ಕೆಲಸಕ್ಕೆ ಹೋಗಬೇಕು ಎಂದುಕೊಂಡಿದ್ದಳು. ಬಟ್ಟೆ ಒಗೆಯುವಾಗ ಅವಳು ಪ್ರತಿದಿನ ಸುತ್ತಮುತ್ತಲೂ ನೋಡುತ್ತಿದ್ದಳು. ಆದರೆ ಮೂರು ದಿನದಿಂದ ಆ ಮುದುಕಿ ಎಲ್ಲಿಯೂ ಕಾಣಿಸಲಿಲ್ಲ. ಅವಳ ಮನಸ್ಸಿಗೆ ಸಮಾಧಾನ ಆಯಿತು. ಸದ್ಯ ಬಂದಿರುವ ಸಮಸ್ಯೆ ಹೊರಟೋಯ್ತು ಎಂದುಕೊಂಡಳು. ಮರುದಿನ ಪ್ರತಿಮಾ ಮಕ್ಕಳನ್ನು ಸ್ಕೂಲ್ಗೆ ಬಿಟ್ಟು ವಾಪಸ್ ಬರುತ್ತಿದ್ದಳು. ಅದೇ ಸಮಯದಲ್ಲಿ ಆ ವೃದ್ಧ ಹೆಂಗಸು ಅವಳ ಎದುರುಗಡೆಯೇ ಬಂದಳು. ಅವಳನ್ನು ನೋಡುತ್ತಲೇ ಪ್ರತಿಮಾಳ ಎದೆಯಲ್ಲಿ ನಡುಕ ಹುಟ್ಟಿಕೊಂಡಿತು. ಅವಳು ವೇಗವಾಗಿ ನಡೆಯತೊಡಗಿದಳು. ಮಗಳೇ, ನಾನು ನಿನ್ನ ಹತ್ತಿರ ಏನೋ ಹೇಳಬೇಕು. ನನ್ನ ಮಾತನ್ನು ಕೇಳು, ದಯವಿಟ್ಟು ಒಂದು ಸಲ ಕೇಳಿಸಿಕೋ. ಹೀಗೆ ಹೇಳುತ್ತಾ ಅವಳ ಹಿಂದೆ ಕೂಗುತ್ತಾ ಬರುತ್ತಿದ್ದರು. ಪ್ರತಿಮಾ ಓಡುತ್ತಾ ಮನೆಯೊಳಗೆ ಬಂದು ಬಾಗಿಲನ್ನು ಹಾಕಿಕೊಂಡಳು ಮತ್ತು ತನ್ನ ಗಂಡನಿಗೆ ಫೋನ್ ಮಾಡಿದಳು. ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ ಪ್ರತಿಮಾ, ನಾನು ಈಗಲೇ ಪೊಲೀಸರಿಗೆ ಫೋನ್ ಮಾಡುತ್ತೇನೆ. ನೀನು ಅಲ್ಲಿಯವರೆಗೆ ಬಾಗಿಲನ್ನು ತೆರೆಯಬೇಡ. ಫೋನ್ ಮಾಡಿದ ಅರ್ಧ ಗಂಟೆಯ ಒಳಗಡೆ ಜಯರಾಮ್ ಪೊಲೀಸರೊಂದಿಗೆ ಬಂದನು. ಆ ಮುದುಕಿ ಅದೇ ಮರದ ಕೆಳಗೆ ಕುಳಿತುಕೊಂಡು ಇವರ ಮನೆಯ ಕಡೆಗೆ ನೋಡುತ್ತಿದ್ದಳು. ಪೊಲೀಸರು ಆ ಮುದುಕಿಯನ್ನು ವಿಚಾರಿಸಿದರು ಮತ್ತು ಅಕ್ಕಪಕ್ಕದ ಮನೆಯವರನ್ನು ವಿಚಾರಿಸಿದರು. ಎಲ್ಲರನ್ನೂ ವಿಚಾರಿಸಿದ ಬಳಿಕ ಜಯರಾಮನಿಗೆ ಒಂದು ವಿಷಯ ತಿಳಿಯಿತು. ಆ ವಿಷಯವನ್ನು ಕೇಳಿ ಅವನ ಜಂಘಾಬಲವೇ ಉಡುಗಿ ಹೋಯಿತು. ಸ್ವಲ್ಪ ಸಮಯದ ನಂತರ ಬಾಗಿಲು ಬಡಿದ ಶಬ್ದವಾಯಿತು. ಪ್ರತಿಮಾ ಬಾಗಿಲನ್ನು ತೆರೆದು ನೋಡಿ ಆಶ್ಚರ್ಯಗೊಂಡಳು. ಅವಳ ಗಂಡ ಆ ಮುದುಕಿಯ ಜೊತೆ ನಿಂತಿದ್ದರು. ಪ್ರತಿಮಾ ಒಮ್ಮೆ ಜಯರಾಮನನ್ನು, ಇನ್ನೊಮ್ಮೆ ಆ ಮುದುಕಿಯನ್ನು ನೋಡುತ್ತಿದ್ದಳು. ಅವಳು ಏನೋ ಹೇಳುವ ಮೊದಲೇ ಜಯರಾಮ್ ಮನೆ ಒಳಗಡೆ ಹೋದನು ಮತ್ತು ಆ ಮುದುಕಿ ಬಾಗಿಲಲ್ಲಿ ನಿಂತಿದ್ದಳು. ಇದೇನಿದು, ನೀವು ಏನು ಮಾಡುತ್ತಿದ್ದೀರಿ? ಇವಳು ಅದೇ ಮುದುಕಿ, ನಾನು ಹೇಳಿದ್ದೆನಲ್ಲ, ಅವಳೇ ಇವಳು. ಇವಳನ್ನು ಏಕೆ ಕರೆದುಕೊಂಡು ಬಂದಿದ್ದೀರಿ? ಪ್ರತಿಮಾ ಕೋಪದಿಂದ ಹೇಳಿದಳು. ಅದಕ್ಕೆ ಜಯರಾಮ್ ಹೇಳಲು ಪ್ರಾರಂಭಿಸಿದ.
ನಾನು ಸ್ವಲ್ಪ ಸಮಯದ ಹಿಂದೆ ಈ ಮುದುಕಿ ಯಾರು ಮತ್ತು ಅವಳು ನಮ್ಮ ಹಿಂದೆ ಏಕೆ ಬಿದ್ದಿದ್ದಾಳೆ ಎಂದು ತಿಳಿದುಕೊಳ್ಳಲು ಪೊಲೀಸರನ್ನು ಕರೆದುಕೊಂಡು ಬಂದಿದ್ದೆ. ವಿಚಾರಿಸಿದ ನಂತರ ನನಗೊಂದು ವಿಷಯ ತಿಳಿಯಿತು. ಅದನ್ನು ಕೇಳಿದರೆ ನೀನು ಕೂಡ ಶಾಕ್ ಆಗಬಹುದು. ಆದರೆ ಅಂಥದೇನು ಗೊತ್ತಾಯಿತು? ಪ್ರತಿಮಾ ಬೇಸರದ ಸ್ವರದಲ್ಲಿ ಕೇಳಿದಳು. ಆಗ ಜಯರಾಮ್ ಹೇಳಿದರು, ವಿಷಯ ಏನೆಂದರೆ, ನೀನು ತಿಳಿದುಕೊಂಡ ಹಾಗೆ ಇವರು ವೃದ್ಧೆಯಲ್ಲ. ಇವರು ಯಾರೆಂಬುದು ನಿನಗೆ ಗೊತ್ತಾ? ಆಶ್ಚರ್ಯ ತುಂಬಿದ ಮುಖಭಾವದಿಂದ ಮುಂದಿನ ಮಾತುಗಳನ್ನು ಕೇಳಲು ಪ್ರತಿಮಾ ಕಾತುರಳಾಗಿದ್ದಳು. ನಂತರ ಜಯರಾಮ್ ಹೇಳಿದನು, ಇವರ ಪೂರ್ಣ ಹೆಸರು ಕಮಲ ನಾಯರ್. ಇವರು ನಮಗಿಂತ ಮೊದಲು ಈ ಮನೆಯ ಯಜಮಾನಿಯಾಗಿದ್ದಳು. ಇದನ್ನು ಕೇಳಿದ ಪ್ರತಿಮಾಳಿಗೆ ನಂಬಲು ಸಾಧ್ಯವಾಗಲಿಲ್ಲ. ಏನು? ಆದರೆ ಇದು ಹೇಗೆ ಸಾಧ್ಯ? ನೀವು ನಿಮ್ಮ ಗೆಳೆಯ ಪ್ರಸಾದ್ನ ಹತ್ತಿರ ಈ ಮನೆಯನ್ನು ತೆಗೆದುಕೊಂಡಿರುವುದಲ್ಲವೇ? ಅವನಿಗೆ ವಿದೇಶದಲ್ಲಿ ಒಳ್ಳೆಯ ಕೆಲಸ ಇದೆ. ಹಾಗಾದರೆ ಇವರು ಪ್ರಸಾದ್ನ ತಾಯಿಯೇ? ಹೌದು ಪ್ರತಿಮಾ, ದುರದೃಷ್ಟವಶಾತ್ ಈ ಹೆಂಗಸು ಆತನ ತಾಯಿ. ಹಾಗಾದರೆ ಆತ ಹೇಳಿದ್ದು ಎಲ್ಲ ಸುಳ್ಳೇ? ಅಂದರೆ ಆತ ಹೇಳುತ್ತಿದ್ದ ತನಗೆ ಅಪ್ಪ ಅಮ್ಮ ಯಾರೂ ಇಲ್ಲವೆಂದು. ಹೌದು ಪ್ರತಿಮಾ, ಅವನು ಸುಳ್ಳು ಹೇಳಿದ್ದಾನೆ. ಅವನ ತಂದೆ ಒಂದು ವರ್ಷದ ಹಿಂದೆ ತೀರಿಕೊಂಡಿದ್ದರು. ತದನಂತರ ಆ ನಾಚಿಕೆ ಬಿಟ್ಟ ಮನುಷ್ಯ ಇವರಿಗೆ ತಿಳಿಯದಂತೆಯೇ ಎಲ್ಲಾ ಆಸ್ತಿಯನ್ನು ತನ್ನ ಹೆಸರಿಗೆ ಮಾಡಿಕೊಂಡಿದ್ದಾನೆ. ತನ್ನ ವಯಸ್ಸಾದ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿ ಈ ಮನೆಯನ್ನು ನಮಗೆ ಮಾರಾಟ ಮಾಡಿ ವಿದೇಶಕ್ಕೆ ಹೋಗಿದ್ದಾನೆ. ನಾನು ಇದನ್ನು ಕೇಳಿ ಬೆಚ್ಚಿಬಿದ್ದೆ. ಯಾರಾದರೂ ತನ್ನ ಅಮ್ಮನಿಗೆ ಈ ರೀತಿ ಮೋಸ ಮಾಡುತ್ತಾರಾ? ಅದು ಬೇರೆಯವರಿಗಲ್ಲ, ತನ್ನ ಹೆತ್ತ ತಾಯಿಗೆ. ಪ್ರತಿಮಾ ಇದೆಲ್ಲವನ್ನು ಆಶ್ಚರ್ಯದಿಂದ ಕೇಳುತ್ತಿದ್ದಳು. ಇತ್ತ ಜಯರಾಮನ ಕಣ್ಣಿನಲ್ಲಿ ಪ್ರಸಾದ್ನ ಮೇಲೆ ತಿರಸ್ಕಾರದ ಭಾವನೆ ಮೂಡಿತು. ನಂತರ ಪ್ರತಿಮಾ ಏನನ್ನೋ ಯೋಚಿಸುತ್ತಾ ಹೇಳಿದಳು, ಹಾಗಾದರೆ ಇವಳು ಈ ಮನೆಯ ಮೊದಲ ಮಾಲೀಕಳಾದರೆ ಇವಳು ಈಗ ಏಕೆ ಇಲ್ಲಿಗೆ ಬಂದಿದ್ದಾಳೆ? ಈ ಮನೆಯನ್ನು ಅವಳು ವಾಪಸ್ ತೆಗೆದುಕೊಳ್ಳುವುದಾದರೆ ನೀವು ಈ ಮನೆಯನ್ನು ಪೂರ್ತಿ ಹಣ ಕೊಟ್ಟು ಖರೀದಿಸಿದ್ದೀರಿ ಎಂದು ಚಿಂತೆ ತುಂಬಿದ ಧ್ವನಿಯಲ್ಲಿ ಹೇಳಿದಳು. ನಂತರ ಜಯರಾಮ್ ಹೇಳಿದನು, ಇಲ್ಲ, ಹಾಗೇನಿಲ್ಲ ಪ್ರತಿಮಾ, ವಿಷಯ ಅದಲ್ಲ. ಇವಳ ಗಂಡನ ಮೃತ್ಯುವಾಗಿ ಇವತ್ತಿಗೆ ಒಂದು ವರ್ಷ ಕಳೆದು ಹೋಗಿದೆ. ಇಂದು ಅವರ ಮೊದಲ ವರ್ಷಾಂತಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕೋಣೆಯಲ್ಲಿ ದೀಪ ಹಚ್ಚಿ ಪ್ರಾರ್ಥಿಸಲು ಬಂದಿದ್ದಾರೆ. ಈ ಮನೆ ಇವರ ಗಂಡ ಮತ್ತು ಇವರು ಬಾಳಿದ ಮನೆಯಾಗಿದೆ ಹಾಗೂ ಇವರ ಗಂಡ ಕೊನೆಯುಸಿರೆಳೆದ ಮನೆಯಾಗಿದೆ. ಸರಿ, ಆದರೆ ಈಗ ಮನೆಗೂ ಹಾಗೂ ಇವರಿಗೂ ಯಾವುದೇ ಸಂಬಂಧವಿಲ್ಲ. ಹಾಗಿದ್ದ ಮೇಲೆ ಅವರು ಇಲ್ಲಿ ಪ್ರಾರ್ಥನೆ ಮಾಡುವುದರಿಂದ ಏನು ಲಾಭ? ನನಗೆ ಇವರ ಮಾತಿನಲ್ಲಿ ಸ್ವಲ್ಪವೂ ನಂಬಿಕೆ ಬರುತ್ತಿಲ್ಲ. ಪ್ರತಿಮಾ, ಇದು ನಿನ್ನ ಯೋಚನೆ. ನಿನಗೆ ನಂಬಿಕೆ ಇಲ್ಲದೆ ಇರಬಹುದು, ಆದರೆ ಅವರಿಗೆ ನಂಬಿಕೆ ಇದೆ. ನಾವು ಇದಕ್ಕೆ ಒಪ್ಪಿಕೊಳ್ಳುವುದರಿಂದ ಅವರ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ ಅಂತಾದರೆ ನಾವು ಇದರಿಂದ ಕಳೆದುಕೊಳ್ಳುವುದಾದರೂ ಏನಿದೆ? ನಿಮ್ಮ ಮಾತು ಸರಿಯಿದೆ. ಹಾಗಾದರೆ ಅವರನ್ನು ಒಳಗೆ ಕರೆಯಿರಿ, ಅನುಮಾನದಿಂದಲೇ ಅವಳು ಹೇಳಿದಳು.
ಜಯರಾಮ್ ಅವರನ್ನು ಒಳಗೆ ಕರೆದುಕೊಂಡು ಬಂದನು. ತುಂಬಾ ತೆಳ್ಳಗಿನ ದೇಹ, ಉಟ್ಟುಕೊಂಡಿರುವ ಬಿಳಿಯ ಹಳೆಯ ಸೀರೆ, ಹೊರಗೆ ಎದ್ದು ಕಾಣುತ್ತಿರುವ ಮೂಳೆಗಳು, ಒಳಗೆ ಸೇರಿಕೊಂಡಿರುವ ಅವರ ಕಣ್ಣುಗಳು. ಅವರನ್ನು ಆಳವಾಗಿ ನೋಡಿದ ಮೇಲೆ ಪ್ರತಿಮಾಳ ಜೀವವೇ ಬಾಯಿಗೆ ಬಂದಂತಾಯಿತು. ಒಳಗಡೆ ಬಂದ ನಂತರ ಕಮಲ ಅವರು ಜಯರಾಮ್ ಮತ್ತು ಪ್ರತಿಮಾಳ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದರು. ಅವರು ಮನೆಯನ್ನು ಒಮ್ಮೆ ಆಳವಾಗಿ ದಿಟ್ಟಿಸಿ ನೋಡಿದರು. ಒಂದು ಸಮಯದಲ್ಲಿ ಇದು ನನ್ನ ಮನೆ. ಅವರ ಮನಸ್ಸಿನಲ್ಲಿ ಸಾವಿರ ನೆನಪುಗಳು ಬಂದು ಹೋದವು. ಅವರು ಆ ಮನೆಯಲ್ಲಿ ಕಳೆದ ಸುಖದ ದುಃಖದ ನೆನಪುಗಳ ಆ ದಿನಗಳು ಅವರ ಕಣ್ಣ ಮುಂದೆ ಬಂದು ಹೋದವು. ಇದು ನಾನು ಮತ್ತು ನನ್ನ ಗಂಡ ಇರುವ ಕೋಣೆ ಎಂದು ದುಃಖ ತುಂಬಿದ ಧ್ವನಿಯಲ್ಲಿ ಹೇಳುತ್ತಾ ಆ ಕೋಣೆಯತ್ತ ಕೈ ತೋರಿಸಿದರು. ಜಯರಾಮ್ ಹೋದವನೇ ಆ ಕೋಣೆಯ ಬಾಗಿಲನ್ನು ತೆರೆದನು. ಕೈ ಮುಗಿದು ಜಯರಾಮ್ ಮತ್ತು ಪ್ರತಿಮಾಳಿಗೆ ಧನ್ಯವಾದ ಹೇಳುತ್ತಾ ಕೋಣೆಯೊಳಗೆ ಹೋದರು. ಕೋಣೆ ಒಳಗೆ ಒಮ್ಮೆ ಸುತ್ತಲೂ ಕಣ್ಣಾಡಿಸಿದರು. ಅವರ ಕಣ್ಣಿನಲ್ಲಿ ನೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಅವರು ಸೀರೆಯ ಸೆರಗಿನಿಂದ ಕಣ್ಣೀರನ್ನು ಒರೆಸಿಕೊಂಡು ಕೊನೆಯ ಒಂದು ಬದಿಯಲ್ಲಿ ದೀಪ ಹಚ್ಚಿ ಕುಳಿತು ಪ್ರಾರ್ಥನೆ ಮಾಡಿದರು. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡುವಾಗ ಅವರ ಕಣ್ಣಿಂದ ಕಣ್ಣೀರು ಒಂದೇ ಸಮನೆ ಸುರಿಯುತ್ತಿತ್ತು. ಅವರು ಪ್ರಾರ್ಥನೆ ಮುಗಿಸಿ ಹೊರಗೆ ಬಂದರು. ಪುನಃ ಬಂದವರೇ ಅವರಿಬ್ಬರಿಗೂ ಆಶೀರ್ವಾದ ಮಾಡಿದರು.